ಜನವರಿ ಇಪ್ಪತ್ತರಂದು ಪುತ್ತೂರಿನ ಬಪ್ಪಳಿಗೆ ಅಂಬಿಕಾ ವಿದ್ಯಾಲಯದ ಶ್ರೀ ಶಂಕರ ಸಭಾಭವನದಲ್ಲಿ ದಶಾಂಬಿಕೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಕೇರಳದ ಪ್ರಖ್ಯಾತ ಗಾಯಕಿ ಸೂರ್ಯ ಗಾಯತ್ರಿ ಇವರ ತಂಡ ಆಗಮಿಸಲಿದ್ದು, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ. ಈ ಬಗ್ಗೆ ಅಂಬಿಕಾ ವಿದ್ಯಾಸಂಸ್ಥೆಯ ಸುಬ್ರಹ್ಮಣ್ಯ ನಟ್ಟೋಜ ಇವರು ಮಾಹಿತಿಯನ್ನ ನೀಡಿದ್ದಾರೆ. ಸೂರ್ಯ ಗಾಯತ್ರಿಯವರು ವಿಶ್ವವಿಖ್ಯಾತ ಸಂಗೀತವನ್ನ ಕಂಚಿನ ಕಂಠದ ಮೂಲಕ ಹಾಡಿ ಎಲ್ಲರ ಮನಗೆದ್ದಿರುವ ಪ್ರತಿಭಾನ್ವಿತ ಗಾಯಕಿ. ಒಂದೇ ಗುರು ಪರಂಪರಾ ಎನ್ನುವ ವೇದಿಕೆ ಮೂಲಕ ಕೋಟ್ಯಾಂತರ ಅಭಿಮಾನಿಗಳ ಮನಗೆದ್ದಿರುವ ಗುರು ಕುಲದೀಪ್ ಪೈ ಜೊತೆಗೆ ಆಗಮಿಸಲಿದ್ದು, ಎರಡು ಗಂಟೆಗಳ ಕಾಲ ಸಂಗೀತ ಕಾರ್ಯಕ್ರಮವನ್ನ ನಡೆಸಿಕೊಡಲಿದ್ದಾರೆ.
ವೃತ್ತಿಪರವಾಗಿ ಒಬ್ಬರನ್ನು ಉದ್ಯೋಗಸ್ಥರನ್ನಾಗಿ ಮಾಡುವಂಥದ್ದು ಮಾತ್ರ ಅಲ್ಲ, ಶಿಕ್ಷಣ ಎನ್ನುವಂಥದ್ದು ವಿಭಿನ್ನ. ಆ ನಿಟ್ಟಿನಲ್ಲಿ ಶಿಕ್ಷಣ ಎನ್ನುವಂಥದ್ದು ಸ್ವಾಭಿಮಾನಿ ಭಾರತದ ಒಬ್ಬ ಪ್ರಜೆಯನ್ನು ನಿರ್ಮಾಣ ಮಾಡುವಂಥದ್ದು, ಮತ್ತು ಭಾರತೀಯ ಶಿಕ್ಷಣ ಭಾರತೀಯ ಸಾಂಸ್ಕೃತಿಕವಾದಂತಹ ರಾಯಭಾರಿಗಳನ್ನು ನಿರ್ಮಾಣ ಮಾಡುವಂಥದ್ದೇ ನಿಜವಾದ ಭಾರತೀಯ ಶಿಕ್ಷಣ. ಇದನ್ನು ಅಂಬಿಕಾ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಅಂಬಿಕಾದ ಸಿ ಬಿ ಎಸ್ ಸಿಯ ಹತ್ತನೇ ವರ್ಷದ ದಶಮಾನೋತ್ಸವದ ಅಂಗವಾಗಿ ನಾವು ಅನೇಕ ಸಲ ಚಿಂತನೆ ಮಾಡಿದಾಗ ಮಾ ನಮ್ಮ ಮಕ್ಕಳಿಗೆ ಉದ್ದೀಪನ ಕೊಡುವಂಥ ಕೆಲಸ ಆಗಬೇಕು, ಅವರನ್ನು ಒಂದು ರೀತಿಯ ಜಾಗೃತಿಯ ಸಾಮಾಜಿಕ ಜಾಗೃತಿಯ ಜಾಗೃತಾವಸ್ಥೆಗೆ ತಲುಪಿಸುವಂಥ ಕೆಲಸವನ್ನು ಮಾಡುವಂಥ ವ್ಯವಸ್ಥೆಯಲ್ಲಿ ನಾವು ಚಿಂತನೆ ನಡೆಸಿದಾಗ ನಮಗೆ ಕಂಡು ಬಂಥದ್ದು ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಅಂತಾರಾಷ್ಟ್ರೀಯ ಗಾಯಕಿ, ಯುವ ತರುಣಿ ಕಲಾವಿದೆ ಕುಮಾರಿ ಸೂರ್ಯಗಾಯತ್ರಿ ಅವರನ್ನು ಪುತ್ತೂರಿಗೆ ಬರಮಾಡಬೇಕು ಅಂತ ಹೇಳೋದು ನಮ್ಮ ಅಪೇಕ್ಷೆ ಆಗಿತ್ತು. ಆ ಭಗವಂತನ ಇಚ್ಛೆಯಿಂದ ಕೈಗೂಡಿದೆ. ನಾಡ್ದು ಇಪ್ಪತ್ತನೇ ತಾರೀಕಿಗೆ ಸಂಜೆ ಅಂಬಿಕಾ ಸಭಾಂಗಣದಲ್ಲಿ ಐದೂವರೆ ಗಂಟೆಗೆ ಸೂರ್ಯಗಾಯತ್ರಿಯವರ ಅದ್ಭುತವಾದಂತಹ ಸಂಗೀತ ಕಚೇರಿ, ಸಂಗೀತ ಗಾಯನ ನಡೀಲಿಕ್ಕಿದೆ. ಇದರಿಂದಾಗಿ ನಮ್ಮ ಮಕ್ಕಳು, ನಮ್ಮ ಹೆಣ್ಮಕ್ಕಳು, ನಮ್ಮ ಗಂಡು ಮಕ್ಕಳು, ಎಳೆಯ ವಯಸ್ಸಿನ ಅರಳುವ ಪ್ರತಿಭೆಗಳು ತಮ್ಮ ಕಲೆಗಳನ್ನು ಅರಳಿಸಬೇಕು. ಈ ಮೂಲಕವಾಗಿ ಅವರು ಅಂತಾರಾಷ್ಟ್ರೀಯ ಗಾಯಕರಾಗಬೇಕು, ಇಡೀ ಪ್ರಪಂಚಕ್ಕೆ ಭಾರತೀಯತೆಯನ್ನು, ಭಾರತೀಯ ಕಲೆಯನ್ನು ಪಸರಿಸಬೇಕು. ಆ ರೀತಿಯ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೇವೆ. ಎಲ್ಲ ಆಸಕ್ತ ಬಂಧುಗಳು, ಭಾರತೀಯರಾದ ನಾವೆಲ್ಲ ಕೈ ಜೋಡಿಸುವಂಥದ್ದು, ಮತ್ತು ಆ ಸಣ್ಣ ತರುಣಿ ಕಲಾವಿದೆ ಅವಳನ್ನು ಪ್ರೋತ್ಸಾಹಿಸಿ ಮತ್ತೆ ಮತ್ತೆ ಅಂತಾರಾಷ್ಟ್ರೀಯ ಹೃದಯೋನ್ಮುಖ ಕಲಾವಿದೆಯಾಗಿ ಮೂಡಿ ಬರಲಿಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು. ನಮಗೂ ಉದಾಹರಣೆಗೆ ಇದಕ್ಕೆ ಸಹಾಯ ಆಗಬೇಕು, ಮತ್ತು ಅವಳನ್ನು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹಿಸಿ ಅವಳನ್ನು ಇನ್ನೂ ಉತ್ತರ ಶ್ರೇಣಿ, ಉತ್ತರೋತ್ತರ ಮಟ್ಟಕ್ಕೆ ತಲುಪಿಸಲು ಅವರು ನಮ್ಮ ಪ್ರೋತ್ಸಾಹ ಬೇಕು. ಎಲ್ಲ ಸಮಸ್ತ ಪುತ್ತೂರಿನ ಬಾಂಧವರು, ಪುತ್ತೂರಿನ ಆಸುಪಾಸಿನ ಸುಳ್ಯ, ಬೆಳ್ತಂಗಡಿ, ಬಂಟ್ವಾಳ, ವಿಟ್ಲ ಎಲ್ಲ ಕಡೆಯ ಅಂಬಿಕದ ಸಿ ಬಿ ಎಸ್ ಸಿಯ ಶಾಲೆಯ ಸಂಚಾಲಕನಾಗಿಬಿಟ್ಟು ಇಡೀ ಪುತ್ತೂರಿನ ಆಸುಪಾಸಿನ ಸುಳ್ಯ, ಬೆಳ್ತಂಗಡಿ, ಬಂಟ್ವಾಳ, ವಿಟ್ಲ ಎಲ್ಲ ಸಂಗೀತ ಆಸಕ್ತರು ಬರಬೇಕು. ಆ ಅದ್ಭುತವಾದಂತಹ ಅಂತಾರಾಷ್ಟ್ರೀಯ ಸಣ್ಣ ಹುಡುಗಿ ಕುಮಾರಿ ಗಾಯತ್ರಿ ಅವ್ರನ್ನ, ಸೂರ್ಯಗಾಯತ್ರಿ ಅವ್ರನ್ನ ಬರಮಾಡೋ ಮೂಲಕವಾಗಿ ನಾವೆಲ್ಲರೂ ಬಂದು ಭಾಗವಹಿಸಬೇಕು. ಆ ಮೂಲಕ ಅವಳಿಗೆ ಪ್ರೋತ್ಸಾಹ ಬೇಕು. ಮಾತ್ರ ಅಲ್ಲ, ನಮ್ಮ ಮಕ್ಕಳು ಸೂರ್ಯಗಾಯತ್ರಿ ಅಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಾಯಕರಾಗಬೇಕು ಅಂತ ಹೇಳೋದು ನಮ್ಮ ಅಂಬಿಕದ ಅಪೇಕ್ಷೆ. ಆ ಮಟ್ಟಿನಲ್ಲಿ ಎಲ್ಲರೂ ಬಂದು ಕೈಜೋಡಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.